ರೂಪಾಯಿ ನಮ್ಮ ಖಾತೆಗಳಿಗೆ ದುಡ್ಡನ್ನ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಆದ್ರೆ ಇನ್ನೂ ಕೂಡ ನಮಗ್ ದುಡ್ಡು ಬರ್ತಾ ಇಲ್ವಲ್ಲ ಅಂತ ಪಾಪ ನಮ್ಮ ನಾಡಿನ ಹೆಣ್ಮಕ್ಳು ತುಂಬಾ ಆತಂಕದಿಂದ ನಾವೆಲ್ಲೇ ಹೋದ್ರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಹೆಣ್ಮಕ್ಳ ಪರವಾಗಿ ಪ್ರಶ್ನೆಯನ್ನ ಮಾಡ್ತೇವೆ.
ನಮ್ಮ ಹೆಣ್ಮಕ್ಳಿಗೆ ನಾನು ಒಂದು ಮಾತು ಹೇಳಿದೆ, ತಾಯಿ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರೋವರೆಗೂ ಯಾವ ಕಾರಣಕ್ಕೂ ನೀವು ಯಾವ ನಿರೀಕ್ಷೆಗಳನ್ನು ಇಟ್ಕೋಬೇಡಿ. ಯಾವಾಗ ಮತ್ತೆ ಚುನಾವಣೆ ಬರುತ್ತೆ, ಆ ಚುನಾವಣೆ ಪೂರ್ವದಲ್ಲಿ ನಿಮ್ಮ ಗ್ಯಾರಂಟಿ ದುಡ್ಡು ಬಹುಶಃ ನಿಮ್ಮ ಖಾತೆಗಳಿಗೆ ಜಮಾ ಆಗಬಹುದು ಏನೋ ಅಂತಕ್ಕಂಥದ್ದು ಹಿಂದೆ ಈ ಕಾಂಗ್ರೆಸ್ ಸರ್ಕಾರ ಯಾವ ಚುನಾವಣೆ ಸಂದರ್ಭಗಳಲ್ಲಿ ಒಂದೇ ಸಲ ದುಡ್ಡನ್ನ ಹಿಡಿದಿಟ್ಟು ಅವರ ಚುನಾವಣೆಗೆ ಅವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥದಕ್ಕೆ ದುಡ್ಡನ್ನ ಹಾಕಿರ್ತಕ್ಕಂಥದ್ದು ನೋಡಿದ್ದೇವೆ. ನಾನೊಂದು ಮಾತನ್ನ ಕೇಳ್ತೇನೆ, ಇವತ್ತು ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಶ್ರೀ ನರೇಂದ್ರ ಮೋದಿಜಿಯವರು 2019ರಿಂದ ಪ್ರಾರಂಭ ಮಾಡಿದ್ರು. ಈ ದೇಶದ ಪ್ರತಿಯೊಬ್ಬ ರೈತರ ಖಾತೆಗೆ ಹತ್ತತ್ರ 19 ಕೋಟಿ ರೈತರಿಗೆ ನಮ್ಮ ಇಡೀ ದೇಶದಲ್ಲಿ ವರ್ಷಕ್ಕೆ 6,000 ರೂಪಾಯಿ, ಅಂದ್ರೆ 3 ಕಂತು 2,000-2,000 ರೂಪಾಯಿ 2,000-2,000 ರೂಪಾಯಿ 4 ತಿಂಗಳಂಗೆ DBT ಅಂತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ರು. Direct bank transfer. ಇಲ್ಲಿ ಯಾವುದೇ ಯಾರಿಗೂ ಟೆಂಡರ್ ಕರೆಯಂಗಿಲ್ಲ, ಕಮಿಷನ್ ಉಳಿಯಂಗಿಲ್ಲ, ನೇರವಾಗಿ ರೈತರ ಖಾತೆಗಳಿಗೆ ಪ್ರತಿ ವರ್ಷ ರೈತರಿಗೆ ಒಂದು ಗೌರವಧನವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಶ್ರೀ ನರೇಂದ್ರ ಮೋದಿಜಿ ಅವರು ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅವರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾಗ ನೀವೇ ಕೊಟ್ಟಿರ್ತಕ್ಕಂಥ ಮಾತು, ನಾವೇನ್ ಕೇಳಿಲ್ಲ, ರಾಜ್ಯದ ಜನ ಕೇಳಲಿಲ್ಲ. ನಾವು ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ, ದಯಮಾಡಿ ಕ್ಯಾಲೆಂಡರ್ ಇವಾಗ ನಮ್ಮ ಕೈಯಲ್ಲಿದೆ, ಈ ಕ್ಯಾಲೆಂಡರ್ ಡೇಟ್ಗೆ 2ನೇ ತಾರೀಕು ಕೊಡ್ತೀರೋ, 5ನೇ ತಾರೀಕು ಕೊಡ್ತೀರೋ, 10ನೇ ತಾರೀಕು ಕೊಡ್ತೀರೋ, 25ನೇ ತಾರೀಕು ಕೊಡ್ತೀರೋ, ನಮಗ್ ಗೊತ್ತಿಲ್ಲ. ತಿಂಗಳ ತಿಂಗಳ ನಿಖರವಾದಂತ ಒಂದು ಸಮಯ ನೀವೇ ನಿಗದಿ ಮಾಡಿ. ನಾವು ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ಯಾವ ನಿಖರವಾದಂತ ಸಮಯ ದಿನಾಂಕ ನಿಗದಿ ಮಾಡ್ತೀರಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ ನೀವೇ ನಿಗದಿ ಮಾಡಿ. ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಅವ್ರ ಖಾತೆಗಳ, ಪಾಪ ಕಾಂಗ್ರೆಸ್ನ ಎಕ್ಸ್ ಅಕೌಂಟ್ ಅಲ್ಲಿ, ಟ್ವಿಟರ್ ಅಕೌಂಟ್ ಅಲ್ಲಿ ನೋಡಿದೀವಿ ನಾವು, ಬರ್ಕೊಂಡಿದ್ರು ಇಷ್ಟು ಉದ್ದ. ಹೆಣ್ಮಕ್ಳು ಆ 2,000 ರೂಪಾಯಿನ ಇಟ್ಕೊಂಡು ಚೀಟಿಗಳು ಹಾಕತ್ತಾರೆ, ಪಾಪ ಮನೆಗೆ ಬೇಕಾದಂತ ವಸ್ತುಗಳು ಖರೀದಿ ಮಾಡ್ತಾರೆ, ಅವ್ರ ಜೀವನ ಸಾಕ್ತಾ ಇರೋದೇ ನಾವು ಕೊಡ್ತಾ ಇರೋ 2,000 ರೂಪಾಯಿಂದ ಅಂತ ಘಂಟಾಘೋಷವಾಗಿ ಕ್ಲೇಮ್ ಮಾಡಿದ್ರೆ ನಿಮ್ಮ ಟ್ವಿಟರ್ ಅಕೌಂಟ್ ಅಲ್ಲಿ ಕಾಂಗ್ರೆಸ್ನ ಪಕ್ಷ. ಕೊಡ್ರಪ್ಪ ನಮ್ಮ ನಾಡಿನ ಹೆಣ್ಮಕ್ಳಿಗೆ, ದಯಮಾಡಿ ಗೌರವ ಕೊಡ್ರಿ. ನೀವು ಕೊಟ್ಟಂತ ಮಾತನ್ನು ಉಳಿಸ್ಕೊಳ್ಳಿ.
ಇವತ್ತು ಗುತ್ತಿಗೆದಾರರ ಪರಿಸ್ಥಿತಿ ಏನಾಗಿದೆ? ಹತ್ತತ್ರ 64,000 ಕೋಟಿ ಹಣ ಇನ್ನೂ ಕೂಡ ಗುತ್ತಿಗೆದಾರರ ಅಕೌಂಟ್ಗಳು ಪಾವತಿ ಆಗಿಲ್ಲ. ಮನೆ ಮಾರಾಟಕ್ಕೆ ಇಟ್ಟಿದ್ದಾರೆ, ಸೂಸೈಡ್ ಮಾಡ್ಕೊಳ್ತಕ್ಕಂತ ಒಂದು ಪರಿಸ್ಥಿತಿಗೆ ದೂಡಿದ್ದೀರಿ. ಇದೇ ನಿಮ್ಮ ಕೇಂದ್ರದ ಮಹಾನ್ ನಾಯಕರು, ಗಾಂಧಿ ಕುಟುಂಬದ ಕುಡಿ ರಾಹುಲ್ ಗಾಂಧಿ ಅವರೇ ಭಾರತ್ ಜೋಡೋ ಯಾತ್ರೆ ಮಾಡಿದ್ರಿ. ಇಡೀ ದೇಶದ ಉದ್ದಗಲಕ್ಕೂ ಅಂದು ಇದ್ದಂತ ಸರ್ಕಾರ ಬಿಜೆಪಿ ಸರ್ಕಾರದ ಮೇಲೆ ಏನು ಚುನಾವಣೆ ಸಮೀಪದಲ್ಲಿ CM ಅಭಿಯಾನ, 40% ಕಮಿಷನ್ ಸರ್ಕಾರ,
ನಾವು ಬಂದ್ರೆ 0% ಮಾಡ್ತೀವಿ, ಎಲ್ಲಾ ರೀತಿ ಭರವಸೆ ಕೊಟ್ರಿ. ಇದೇ ರಾಹುಲ್ ಗಾಂಧಿ ಅವರು ಇಡೀ ಭಾರತ್ ಜೋಡೋ ಯಾತ್ರೆನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ
ಅಂದಿದ್ದಂತ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿಜೆಪಿಯ ವಿರುದ್ಧವಾಗಿ ಏನೆಲ್ಲ ಮಾತಾಡಿದ್ರು. ಕಮಿಷನ್ ತೆಗೆದಾಕ್ತೇವೆ, ನಾವು ಬರ್ತಾ ಇದ್ದಂಗೆ ಗುತ್ತಿಗೆದಾರರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಭರವಸೆಯನ್ನ ಕೊಟ್ರು. ಆದ್ರೆ 64,000 ಕೋಟಿ ಇವತ್ತು ರಾಜ್ಯದಲ್ಲಿ ಗುತ್ತಿಗೆದಾರರು ಬಂದು ಬೀದಿಲಿ ನಿಂತಿದ್ದಾರೆ, ಬೀದಿಲಿ ನಿಲ್ಸಿದ್ದೀರಿ. ಇವತ್ತು ಬೆಳಗ್ಗೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಗುತ್ತಿಗೆದಾರರು ಎಲ್ಲರೂ ಹೋಗಿ ರಾಹುಲ್ ಗಾಂಧಿ ಅವರ ಖರ್ಗೆ ಅವ್ರನ್ನ ಹೋಗಿ ಭೇಟಿ ಮಾಡ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ ಅಂತಕ್ಕಂಥ ನ್ಯೂಸ್ ನೋಡ್ತಾ ಇದ್ದೆ ಬೆಳಗ್ಗೆ.
ಏನು ಪ್ರಯೋಜನ ಇಲ್ಲ. ಇವತ್ತೇನಾದ್ರೂ ಈ ದೇಶದಲ್ಲಿ ಕಾಂಗ್ರೆಸ್ ಅಂತಕ್ಕಂಥದ್ದು ಉಳಿದಿದ್ರೆ ಅದು ನಮ್ಮ 7.5 ಕೋಟಿ ಕನ್ನಡಿಗರು ಕಷ್ಟಪಟ್ಟು ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ, ಬೆವರು ಸುರಿಸಿ ಕಟ್ತಾ ಇರ್ತಕ್ಕಂಥ ನಮ್ಮ ರೈತರ ಹಣ, ನಮ್ಮ ನಾಡಿನ 7.5 ಕೋಟಿ ಕನ್ನಡಿಗರ ಹಣ
ಚೀಲ ತುಂಬಾ ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ಇವತ್ತು ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ ನಮ್ಮ ಹಣವನ್ನ ಇವತ್ತು ಅರ್ಪಿಸ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಚಿಕೆ ಆಗಬೇಕು. ಯಾವ ಕಾರಣಕ್ಕೂ ಗುತ್ತಿಗೆದಾರರು ಖುಷಿಯಾಗಿಲ್ಲ, BPL card holders ಖುಷಿಯಾಗಿಲ್ಲ, ರೈತರನ್ನಂತೂ ಲೆಕ್ಕಕ್ಕೆ ಇಟ್ಟಿಲ್ಲ ಇವತ್ತು, ರೈತರನ್ನಂತೂ ಲೆಕ್ಕಕ್ಕೆ ಇಟ್ಟಿಲ್ಲ. ಹೋಗ್ಲಿ, ಕನಿಷ್ಠ ಪಕ್ಷ ಇವತ್ತು ಲಾ ಅಂಡ್ ಆರ್ಡರ್ ಎಲ್ಲಿಗೆ ಬಂದು ನಿಂತಿದೆ? ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಮೊನ್ನೆ ದಿನ ಮೈಸೂರಿನ ಉದಯಗಿರಿಯ ಒಂದು ಇನ್ಸಿಡೆಂಟ್, ಪೂರ್ವ ಆಯೋಜಿತ. ಇಲ್ಲಿ ಬಹಳ ಜನ ಪೊಲೀಸ್ ಅಧಿಕಾರಿಗಳು ನಿಂತಿದ್ದೀರಣ, ನಿಮ್ ಬಗ್ಗೆ ನಮ್ಗೆ ಗೌರವ ಇದೆ. ಕಾನೂನನ್ನ ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ, ಪ್ರಮುಖ ಪೊಲೀಸ್ ಅಧಿಕಾರಿಯ ಕಾರ್ ಮೇಲೆ ಕೆಲವೊಂದಷ್ಟು ಸಮುದಾಯದ ಒಂದು ವರ್ಗದ ಗೂಂಡಗಳು ಪೂರ್ವ ನಿಯೋಜಿತ ಕಲ್ಲುಗಳನ್ನ ಇಟ್ಕೊಂಡು ಆ ಕಾರಿಗೆ ಕಲ್ಲನ್ನ ಎಸಿತಕ್ಕಂಥದ್ದು ನೋಡ್ತೀವಿ ಅಂತಕ್ಕಂಥದ್ದಾದ್ರೆ
ಇವತ್ತು ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ?